Denmark ಲ್ಲಿ 1ರಿಂದ 18 ವರ್ಷದ ಮಕ್ಕಳಿಗೆ Dental Treatment ಕಂಪ್ಲೀಟ್ ಫ್ರೀ ಇರುತ್ತೆ. 18 ವರ್ಷದ ನಂತರ ಫೀಸ್ ಪೇ ಮಾಡಬೇಕು. ಹೌದು, ಇಲ್ಲಿನ ಸರ್ಕಾರಿ ಆರೋಗ್ಯ ವ್ಯವಸ್ಥೆಯ ಮೂಲಕ free dental checkup, cleaning, filling ಹೀಗೆ ಎಲ್ಲ ತರಹದ ಟ್ರೀಟ್ಮೆಂಟ್ ಫ್ರೀಯಾಗಿ ಸಿಗತ್ತೆ. ಇದರ ಉದ್ದೇಶ ಮಕ್ಕಳಲ್ಲಿ ಬಾಲ್ಯದಿಂದನೇ ಹಲ್ಲಿನ ಆರೈಕೆಯ ಮಹತ್ವವನ್ನು ಅರ್ಥ ಮಾಡಿಸೋದು ಮತ್ತು ಮುಂದಿನ ದಿನಗಳಲ್ಲಿ ದೊಡ್ಡ ದಂತ ಸಮಸ್ಯೆಯನ್ನ ತಪ್ಪಿಸೋದು. ಇದು ಮಕ್ಕಳ ಆರೋಗ್ಯದತ್ತ ಸರ್ಕಾರದ ಒಂದು ಉತ್ತಮ ಹೆಜ್ಜೆ ಅಂತ ಹೇಳಬಹುದು. ಇರೆಸ್ಪೆಕ್ಟಿವ್ ಆಫ್ ಫ್ಯಾಮಿಲಿ ಇನ್ಕಮ್ ಎಲ್ಲ ಮಕ್ಕಳಿಗೂ ಸೇಮ್ ಕ್ವಾಲಿಟಿ ಟ್ರೀಟ್ಮೆಂಟ್ ಸಿಗತ್ತೆ. ಇದರಿಂದ ಮಕ್ಕಳಿಗೂ ಅವೇರ್ನೆಸ್ ಬರುತ್ತೆ, ಎಷ್ಟು ಇಂಪಾರ್ಟೆಂಟ್ Dental ಕೇರ್ ಮಾಡೋದು ಅಂತ. ಇದು ಪಬ್ಲಿಕ್ Dental ಕೇರ್ ಆಗಿದ್ರೂ ಸಹ ಹೈಜೀನ್ ಮತ್ತೆ ಸರ್ವಿಸ್ ವಿಷಯದಲ್ಲಿ ಟಾಪ್ ನಾಚ್. ಜೊತೆಗೆ ಕಿಡ್ಸ್ Dental ಕೇರ್ ಆದ್ರಿಂದ ಕಿಡ್ಸ್ಗೆ ಒಂದಷ್ಟು ಟಾಯ್ಸ್ ಇಟ್ಟಿರ್ತಾರೆ ವೇಟಿಂಗ್ ಟೈಮಲ್ಲಿ ಅವರನ್ನ ಎಂಗೇಜ್ ಮಾಡೋದಕ್ಕೆ. ನಮ್ಮ ಹೆಲ್ತ್ ಕಾರ್ಡನ್ನು ಹಾಸ್ಪಿಟಲ್ ಎಂಟ್ರೆನ್ಸಲ್ಲಿ ಸ್ಕ್ಯಾನ್ ಮಾಡೋದ್ರಿಂದ ನಮ್ಮ ಪ್ರೆಸೆನ್ಸ್ ಅವರ ಸಿಸ್ಟಮಲ್ಲಿ ಅಪ್ಡೇಟ್ ಆಗತ್ತೆ. ಇಲ್ಲಿ ಇನ್ನೊಂದು ಆಶ್ಚರ್ಯ ಆಗುವಂತಹ ವಿಷಯ ಅಂದರೆ, ನಮ್ಮ ಅಪಾಯಿಂಟ್ಮೆಂಟ್ ಟೈಮ್ಗೆ ಕರೆಕ್ಟಾಗಿ ನಮ್ಮನ್ನ ಡಾಕ್ಟರ್ಸೇ ಬಂದು ಕರೀತಾರೆ. ಕ್ಯೂಟೆಸ್ಟ್ ಪಾರ್ಟ್ ಅಂದರೆ, ಟ್ರೀಟ್ಮೆಂಟ್ ಆದಮೇಲೆ ಮಕ್ಕಳಿಗೆ ರಿವಾರ್ಡ್ಸ್ ಇರುತ್ತೆ. ಅವ್ರಿಗೆ ಇಷ್ಟ ಆದ ಒಂದು ಟಾಯ್ನ ಪಿಕ್ ಮಾಡಿ ಮನೆಗೆ ತಗೊಂಡು ಹೋಗ್ಬೋದು.